ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತಾನೆ ಪ್ರಿಯರೇ. ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಒಂದು ವ್ಯಕ್ತಿಯ ಸಾಕ್ಷಿಯಾಗಿದ್ದು, ಈ ಸಾಕ್ಷಿ ಜೀವನ ನಿಮ್ಮ ಕ್ರೈಸ್ತ ಬದುಕನ್ನು ಸಹ ಅದು ಬಲಗೊಳಿಸುತ್ತೆ, ಇನ್ನೂ ಕರ್ತನಿಗೋಸ್ಕರ ಮುಂದಕ್ಕೆ ಹೋಗೋದಕ್ಕೆ ಒಂದು ಹೆಜ್ಜೆ ಬಲಪಡಿಸುತ್ತೆ. ಈ ವ್ಯಕ್ತಿ ಯಾರು ಅನ್ನೋದು ನೀವು ಆಲ್ರೆಡಿ ತಮ್ಮೇಲೆ ಓದಿರ್ತೀರ. ಕರ್ತರ್ ಸಿಂಗ್ ಯೇಸುವಿನ ಸಾಕ್ಷಿ, Kartar Singh a witness of Jesus Christ ಅಂತ. ಯಾರು ಈ ಕರ್ತರ್ ಸಿಂಗ್ ಅಂತ ನಾವು ನೋಡೋದೇ ಆದರೆ, ಈತ ಶ್ರೀಮಂತ ಜಮೀನ್ದಾರ್ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ. ಸಿಖ್ ಫ್ಯಾಮಿಲಿಗೆ ಸಂಬಂಧಪಟ್ಟವರು, ಅದು ಪಟಿಯಾಲ ಅನ್ನೋ ಊರಿಗೆ ಸೇರಿದವರು. ಈತನು ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸ್ತಾನೆ. ಅಂಗೀಕರಿಸಿ ಕ್ರಿಸ್ತನಿಗೋಸ್ಕರ ತುಂಬ ತೀವ್ರವಾಗಿ ಆತನು ಸಾಕ್ಷೀಕರಿಸಲ್ಪಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅವ್ರ ತಂದೆ ಸುಂದರ್ ಕರ್ನಮ್ ಸಿಂಗ್ ತುಂಬ ತಲೆ ಕೆಡಿಸ್ಕೊಂಡಿರ್ತಾರೆ. ನನ್ನ ಮಗ ಮತ ಚೇಂಜ್ ಮಾಡಿಬಿಟ್ಟಿದ್ದಾನೆ, ತಿಕ್ಕಲು ತಿಕ್ಕಲಾಗಿ ಆಡ್ತಾ ಇದ್ದಾನೆ, ಮೊದಲ ಥರ ಇಲ್ಲ, ನಮ್ಮ ಸಿಖ್ ಧರ್ಮವನ್ನು ಫಾಲೋ ಮಾಡ್ತಾ ಇಲ್ಲ, ಕಲ್ಚರ್ನ ಫಾಲೋ ಮಾಡ್ತಾ ಇಲ್ಲ, ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದಾನೆ ಅಂತ ಅವ್ರ ತಂದೆ ತುಂಬ ಟೆನ್ಷನ್ ಆಗಿಬಿಡ್ತಾರೆ. ಹಾಗಾಗಿ ಆತನ್ನ ಅನೇಕ ವಿಧವಾಗಿ ಬದಲಾಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಎಲ್ಲ ಪ್ರಯತ್ನಗಳು ವಿಫಲವಾಗುತ್ತೆ. ಒಂದು ದಿವಸ ಅವರು ಒಂದು ಸುಂದರವಾದ ಹೆಣ್ಣನ್ನು ಅವನ ಬಳಿಗೆ ಕಳಿಸ್ತಾರೆ. ಆಕೆ ಹೆಸರು ಬುಚ್ವನ್ ಕನ್ವರ್ ಅಂತ. ಈ ಸ್ತ್ರೀ ಬಂದು ಆತನನ್ನು ಪ್ರಲೋಭಗೊಳಿಸೋದಕ್ಕೆ ತುಂಬ ಪ್ರಯತ್ನ ಪಡ್ತಾಳೆ. ಏನೆಲ್ಲ ಮಾತಾಡ್ತಾಳೆ, ಯಾವ ಯಾವ ರೀತಿ ವರ್ತನೆ ಮಾಡಿದ್ರು ಸಹ ಆಕೆಯನ್ನು ನೋಡಿ ಕರ್ತರ್ ಸಿಂಗ್ ಒಂದು ಮಾತು ಹೇಳ್ತಾನೆ. ಏನಂತಂದರೆ, ನನಗಿರೋದು ಒಂದು ಹೃದಯ, ನಾನು ಆಲ್ರೆಡಿ ಯೇಸು ಕ್ರಿಸ್ತನು ಕೊಟ್ಬಿಟ್ಟಿದ್ದೀನಿ, ಇನ್ನು ನನಗೆ ಯಾವುದೇ ಹೃದಯ ಎಲ್ಲ ನಿನಗೆ ಕೊಡೋದಕ್ಕೋಸ್ಕರ ನೀನೊಂದು ಕೆಲಸ ಮಾಡಬಾರ್ದು. ಏನು ಅಂದರೆ, ಈ ರೀತಿಯೆಲ್ಲ ಮಾಡ್ಕೊಂಡಿದ್ರೆ ಆಗಲ್ಲ, ಹಾಗಾಗಿ ನೀನು ಯಾಕೆ ನಿನ್ನ ಹೃದಯವನ್ನು ಯೇಸು ಕ್ರಿಸ್ತನು ಕೊಡಬಾರ್ದು ಅಂತ ಮರು ಪ್ರಶ್ನೆ ನೀಡ್ತಾನೆ. ಆಕೆಗೆ ಏನು ಹೇಳಬೇಕೋ ಗೊತ್ತಾಗಲ್ಲ, ಅಲ್ಲೂ ಫೇಲ್ಯೂರ್ ಆಗುತ್ತೆ, ವಾಪಸ್ ಬಂದ್ಬಿಡ್ತಾಳೆ. ತಂದೆ ಇದು ಫೇಲ್ಯೂರ್ ಆಯ್ತು ಅಂತೇಳಿ ತುಂಬ ಕೋಪಗೊಳ್ತಾನೆ. ತುಂಬ ಕೋಪಗೊಂಡು ಏನು ಮಾಡ್ತಾನೆ, ಕರ್ತರ್ ಸಿಂಗ್ನ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ. ಮನೆಯಿಂದ ಹೊರಗೆ ಹಾಕಿದ ಕರ್ತರ್ ಸಿಂಗು ಭಾಳ ದೃಢವಾದ ನಂಬಿಕೆಯಲ್ಲಿ, ಸ್ಟೆಡ್ಫಾಸ್ಟ್ ಲವ್ವಲ್ಲಿ ಮುಂದಕ್ಕೆ ಸಾಗಿ ಆತನು ಬ್ಯಾಪ್ಟೈಸ್ ಆಗ್ತಾನೆ. ಆತನಿಗೆ ಬ್ಯಾಪ್ಟಿಸಮ್ ಕೊಟ್ಟಿದ್ದು ಯಾರು ಅಂದರೆ ರೆವರ್ ಸಂಕಿ ಅಂತ ಒಂದು ದೈವ ಸೇವಕನು ಆತನಿಗೆ ಬ್ಯಾಪ್ಟಿಸಮನ್ನು ಕೊಡ್ತಾನೆ. ಈ ರೀತಿಯಾಗಿ ಕರ್ತರ್ ಸಿಂಗ್ ಮುಂದಕ್ಕೆ ಸಾಗಿ ಹೋಗ್ತಾರೆ. ಅವರ ಸಾಕ್ಷಿ ತುಂಬ ದೊಡ್ಡದು, ಬ್ಯೂಟಿಫುಲ್ ಆಗಿದೆ. ಕ್ರಿಸ್ತನಿಗೋಸ್ಕರ ರಕ್ತ ಸಾಕ್ಷಿಯಾಗಿ ಸಾಯ್ತಾರೆ.
ದೇವರು ಅನುಮತಿಸಿದ್ರೆ ಅದ್ರ ಮೇಲೆ ಒಂದು ವಿಡಿಯೋ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ, ನೋಡೋಣ. ಹೀಗಿರುವಲ್ಲಿ ಇಲ್ಲಿ ಕರ್ತರ್ ಸಿಂಗ್ನ ಒಂದು ಪಾಯಿಂಟ್ ಏನು ಗೊತ್ತಾ? ಆ ಹುಡುಗಿ ಬಂದಾಗ ಆ ಹುಡುಗಿ ಹತ್ರ ಹೇಳ್ತಾನೆ, ನನಗಿರೋದು ಒಂದೇ ಹೃದಯ, ನಾನು ಯೇಸು ಸ್ವಾಮಿ ಕೊಟ್ಟಿದ್ದೀನಿ, ಇನ್ನು ನಿನಗೆ ಕೊಡೋಕೆ ನನಗೇನು ಇಲ್ಲ ಅಂತಾನೆ. ಹಾಗಾಗಿ ಕ್ರಿಸ್ತನಿಗೆ ಹೃದಯ ಕೊಡೋದು ಬಹಳ ಮುಖ್ಯ. ಆ ಹೃದಯ ಕೊಟ್ಟಿಲ್ಲ ಅಂದರೆ ನಾವು ಯಾರು ಕ್ರೈಸ್ತರ ಅನ್ಸ್ಕೊಳ್ಳೋಕೆ ಬರಲ್ಲ. ಮನೆಯಲ್ಲಿ ನಾವು ದೊಡ್ಡ ಸ್ಟಾರ್ ಕಟ್ಟು, ಕ್ರಿಸ್ಮಸ್ ಟ್ರೀ ಇಟ್ಟು, ಬಿರಿಯಾನಿಗಳು ಇಟ್ಕೊಂಡು ಕ್ರಿಸ್ಮಸ್ ಮಾಡಿ ನಾವು ಏನೇನು ಮಾಡಿದ್ರೂ ಸಹ ನಾವು ಕ್ರೈಸ್ತರ ಅನ್ಸ್ಕೊಳ್ಳಲ್ಲ. ನಿನ್ನ ಹೆಸರು ಮೋಸಸ್ಸೋ, ನಿನ್ನ ಹೆಸರು ಝೇವಿಯರೋ, ಜಾನೋ, ಮತ್ತೊಂದೋ ಮಗದೊಂದೋ ಇದ್ರೂ ಸಹ ನಿನ್ನ ಕ್ರೈಸ್ತನ ಅನ್ಸ್ಕೊಳ್ಳೋಕೆ ಬರಲ್ಲ. ನಿನ್ನ ಹೃದಯವನ್ನು ಕ್ರಿಸ್ತನಿಗೆ ಕೊಟ್ಟಿದ್ರೆ ಮಾತ್ರ ನೀನು ಯೇಸು ಕ್ರಿಸ್ತನ ಶಿಷ್ಯನಾಗಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹೀಗಿರುವಲ್ಲಿ ನಿನ್ನ ಹೃದಯ ಕ್ರಿಸ್ತ ಯೇಸು ಕೊಟ್ಟಿದೆಯಾ, ಇಲ್ಲ ಸುಮ್ಮನೆ ನೀನೊಂದು ಕ್ರಿಶ್ಚಿಯನ್ ಫ್ಯಾಮಿಲಿಯಲ್ಲಿ ಹುಟ್ಟುಬಿಟ್ಟು ಒಂದು ಕ್ರಾಸ್ ಚೈನ್ ಹಾಕೊಂಬಿಟ್ರೆ ಅಥವಾ ಕ್ರಾಸ್ ಟ್ಯಾಟೋ ಹಾಕೊಂಬಿಟ್ರೆ ನೀನು ಕ್ರಿಶ್ಚಿಯನ್ ಆಗಕ್ಕೆ ಬರಲ್ಲ. ಮೇಲ್ನೋಟಕ್ಕೆ ನೀನು ಇರ್ಬೋದು ಅಥವಾ ಸರ್ಟಿಫಿಕೇಟ್ ಪರವಾಗಿ ನೀನಿರ್ಬೋದು, ಆದರೆ ಬೈಬಲ್ನ ಬೆಳಕಿನಲ್ಲಿ ಅದು ಹೇಳೋದೇ ಆದರೆ ಕ್ರಿಸ್ತನಿಗೋಸ್ಕರ ನೀನು ಹೃದಯವನ್ನು ಕೊಡಬೇಕು. ಅದಕ್ಕೆ ಪ್ರಾವರ್ಬ್ಸ್ 23:26 ಹೇಳುತ್ತೆ ಏನಂತ, ಅದ್ಭುತವಾದಂಥ ಮಾತು, my son give me your heart ಅಂತ ಹೇಳ್ತಾನೆ. ನನ್ನ ಮಗನೇ ನಿನ್ನ ಹೃದಯ ಕೊಡು ಅಂತ ಕೇಳ್ತಾನೆ. ದೇವ್ರು ಇನ್ನೇನು ಕೇಳಲ್ಲ, ಆ ಹೃದಯದಲ್ಲಿ ವಾಸಿಸೋದಕ್ಕೆ ಇಷ್ಟಪಡ್ತಾನೆ. ಆ ಹೃದಯದ ಬಾಗಿಲ ಬಳಿಯಲ್ಲಿ ನಿಂತು ತಡ್ತಾನೆ, ನೀನು ನನಗೋಸ್ಕರ ಹೃದಯವನ್ನು ತೆರೆಯೋದೇ ಆದರೆ ನಾನು ಒಳಗೆ ಬರ್ತೀನಿ ಅಂತ. ದೇವರು ಹಾಗೆ ಹಿಪ್ನೋಟೈಸ್ ಮಾಡಿ ಮಾಂತ್ರಿಕ ಶಕ್ತಿಯಿಂದ, ಏದೋ ವಾಮಾಚಾರದ ಶಕ್ತಿಯಿಂದ ವಶಪಡಿಸ್ಕೊಂಡು ನಮ್ಮನ್ನು ತನ್ನ ಭಕ್ತರಾಗಿ ಇರಿಸ್ಕೊಳ್ಳಲ್ಲ. ಆತನ ಸಿಲುಬೆಯನ್ನು ತೋರಿಸ್ತಾನೆ, ನೋಡು ನಾನು ನಿನಗೋಸ್ಕರ ಇಷ್ಟು ಪ್ರೀತಿಸ್ತಿದ್ದೀನಿ, ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀನಿ ಅಂತೇಳಿ ತನ್ನ ಬಲವಂತದ ಪ್ರೀತಿಯನ್ನು ತಾನು ಹಂಗೆ ಕಸಿದುಕೊಳ್ಳಲ್ಲ. ಹೃದಯವನ್ನು ಕೇಳ್ತಾನೆ, ಆ ಹೃದಯದಲ್ಲಿ ಬರೋದಕ್ಕೆ ಪರ್ಮಿಷನನ್ನು ಕೇಳ್ತಾನೆ. ಸೃಷ್ಟಿಕರ್ತ ನೀನು ಹೃದಯದಲ್ಲಿ ಬರೋದಕ್ಕೆ ಪರ್ಮಿಷನ್ ಕೇಳುತ್ತಿರುವಲ್ಲೂ ಸಹ ನೀನು ಅದೇ ರೀತಿ ಮೌನವಾಗಿದ್ದರೆ ನಿನ್ನಷ್ಟು ದೌರ್ಭಾಗ್ಯನೂ ಇನ್ಯಾರೂ ಇರಲ್ಲ ಭೂಮಿಯಲ್ಲಿ. ಹಾಗಾಗಿ ಈ ಮೆಸೇಜ್ ಏನಾದರೂ ನೀನು ಕೇಳ್ತಾ ಇದ್ದರೆ, ನೀನು ಕ್ರಿಸ್ತನಿಗೋಸ್ಕರ ಇನ್ನೂ ಹೃದಯ ಏನಾದರೂ ಕೊಡದೇ ಇದ್ದರೆ, ಈಗೋ ಇದು ಸಮಯವಾಗಿದೆ, ಕ್ರಿಸ್ತನಿಗೋಸ್ಕರ ಹೃದಯವನ್ನು ಕೊಡು. ದೇವರು ದೊಡ್ಡ ಕಾರ್ಯ ನಿನ್ನ ಪಕ್ಷದಲ್ಲಿ ಮಾಡ್ತಾನೆ. ಕರ್ತರ್ ಸಿಂಗ್ ಸಿಖ್ ಫ್ಯಾಮಿಲಿಯಲ್ಲಿ ಹುಟ್ಟಿದರೂ ಸಹ ತನ್ನ ಕುಟುಂಬವನ್ನು ತ್ಯಜಿಸಿ ಅಪ್ಪನನ್ನು ಬಿಟ್ಟು ಬಂದು ಕ್ರಿಸ್ತನನ್ನು ಅಂಗೀಕರಿಸ್ತಾನೆ. ನಾನಿನ್ನ ಕುಟುಂಬವನ್ನು ಬಿಡು, ಅಪ್ಪ ಅಮ್ಮನೆಲ್ಲ ಬಿಡು ಅಂತ ನಾನು ಹೇಳ್ತಿಲ್ಲ, ಆದರೆ ನಿನ್ನ ಹೃದಯವನ್ನು ಕ್ರಿಸ್ತನು ಕೊಡು ಅಂತ ಹೇಳ್ತಾ ಇದ್ದೀನಿ. ಇದು ಕರ್ತರ್ ಸಿಂಗ್ನೊಂದು ಸಾಕ್ಷಿ ಇದ್ದು ನಾನು ಈ ವಿಷಯ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ನಿನ್ನ ಹೃದಯ ಕ್ರಿಸ್ತೇಸು ಕೊಟ್ಟಿದ್ಯಾ? ಕೊಟ್ಟಿದ್ಯಾ ಆದರೆ ನಿನ್ನಷ್ಟು ಸೌಭಾಗ್ಯವಂತನು ಯಾರೂ ಇಲ್ಲ. ಒಂದು ವೇಳೆ ಕೊಡದೇ ಇದ್ರೆ ನಿನ್ನಷ್ಟು ದೌರ್ಭಾಗ್ಯನೂ ಯಾರೂ ಇಲ್ಲ. ಹಾಗಾಗಿ ಕರ್ತರ್ ಸಿಂಗ್ನ ಸಾಕ್ಷಿಯನ್ನು ಮುಂದಿನ ದಿವಸಗಳು ದೇವರು ಅನುಮತಿಸಿದ ನಾವು ಇನ್ನೂ ಸಂಪೂರ್ಣವಾಗಿ ಕೇಳೋಣ. ಇದು ಒಂದೇ ಒಂದು ಘಟನೆ ಆತನ ಜೀವನದಲ್ಲಿ ನಡೆದಿದ್ದು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಕರ್ತ ನಮ್ಮನ್ನು ಈ ವಿಡಿಯೋ ಮುಖಾಂತರ ಆಶೀರ್ವದಿಸಲಿ. ನೆಕ್ಸ್ಟ್ ವಿಡಿಯೋ ಪ್ರೆಸೆಂಟ್ ಮಾಡೋವರೆಗೂ ಕರ್ತನ ಕೃಪೆ ನಮ್ಮನ್ನೆಲ್ಲರನ್ನ ಆವರಿಸಿರಲಿ. Thank you.